ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಹಾಗಿದ್ರೆ ಬನ್ನಿ ಇವತ್ತಿನ ಸ್ಪೆಷಲ್ ಟಿಪ್ ನೋಡ್ಕೊಂಡು ಬರೋಣ. ಫಸ್ಟು ನಾನಿಲ್ಲಿ ನಿಮ್ಗೆ ತೋರಿಸ್ತಾ ಇರುವಂಥ ಟಿಪ್ ಏನಿದೆ ಅಂದರೆ, ರಬ್ಬರ್ಗಳು ತುಂಬ ವರ್ಷಗಳ ಕಾಲ ಅಥವಾ ತುಂಬ ತಿಂಗಳ ಕಾಲ ನೀವು ಹಾಗೆ ಇಟ್ಬಿಟ್ಟಿದ್ರೆ ಅಂಟಂಟಾಗ್ಬಿಡ್ತವೆ ನೋಡಿ. ಈ ರೀತಿ ಅಂಟಾದಾಗ ನೀವು ಈ ಸಿಂಪಲ್ ಟಿಪ್ನ ಫಾಲೋ ಮಾಡೋದ್ರಿಂದ ಎಲ್ಲ ಕೂಡ ಬಿಚ್ಕೊತ ಹೋಗುತ್ತೆ, ಉದುರು ಉದುರಾಗ್ಬಿಡುತ್ತೆ. ಫಸ್ಟ್ ನಾನಿಲ್ಲಿ ಒಂದು ಬಾಕ್ಸ್ನ ತೊಗೊಂಡಿದ್ದೀನಿ. ಆ ಬಾಕ್ಸ್ನಲ್ಲಿ ಸ್ವಲ್ಪ ಸ್ವಲ್ಪ ನಾವು ಯೂಸ್ ಮಾಡುವಂಥ ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ಳಿ. ಕೊಬ್ಬರಿ ಎಣ್ಣೆನ ಹಾಕ್ಕೊಂಡ್ಬಿಟ್ರೆ ಸಾಕು. ಈ ರೀತಿ ನೋಡಿ ಎಷ್ಟು ಚೆನ್ನಾಗಿ ಉದುರು ಉದುರಾಗ್ತವೆ. ಹಾಗೆ ಬನ್ನಿ ನೆಕ್ಸ್ಟ್ ಟಿಪ್ ನೋಡೋಣ. ಈಗ ನಮ್ಮ ಕತ್ರಿ ಏನಿದೆ ಸ್ವಲ್ಪ ಶಾರ್ಪ್ ಕಮ್ಮಿ ಆಗಿರುತ್ತೆ. ಶಾರ್ಪ್ನೆಸ್ ಕಮ್ಮಿ ಆದಾಗ ಏನಾಗುತ್ತೆ ಅಂತಂದರೆ, ನಾವೇನೇ ಕಟ್ ಮಾಡೋಕೆ ಹೋದ್ರೂ ಕಟ್ ಆಗ್ತಾ ಇರೋಲ್ಲ. ಹಾಗಿದ್ದಾಗ ಮನೆಯಲ್ಲಂತೂ ಟ್ಯಾಬ್ಲೆಟ್ಸ್ಗಳಿರ್ಲಾರ್ದದ್ದು ಮನೆಗಳೇ ಇಲ್ಲ. ಸೊ ಹಾಗಾಗಿ ಯಾರೆಲ್ಲ ಟ್ಯಾಬ್ಲೆಟ್ಸ್ನ ಯೂಸ್ ಮಾಡ್ತಿರ್ತಾರೋ ಅವ್ರದ್ದು ಗೊತ್ತಿರುತ್ತೆ, ಗಟ್ಟಿಯಾಗಿರ್ತವೆ ಟ್ಯಾಬ್ಲೆಟ್ಗಳು. ಸೊ ಈ ರೀತಿ ಸ್ಟ್ರಾಂಗ್ ಆಗಿರುವಂಥ ಟ್ಯಾಬ್ಲೆಟ್ಗಳನ್ನ ನೀವು ಕತ್ತರಿಯ ಸಹಾಯದಿಂದ ಕಟ್ ಮಾಡ್ತಾ ಹೋಗಿ ನೋಡಿ. ಈ ರೀತಿ ಸಣ್ಣ ಸಣ್ಣದಾಗಿ ತುಂಡುಗಳನ್ನ ಮಾಡ್ಕೊತ ಹೋದಂಗೆಲ್ಲ ಏನಾಗುತ್ತೆ, ನಿಮ್ಮ ಕತ್ರಿ ಏನಿದೆ ಅದು ಶಾರ್ಪ್ನೆಸ್ ಆಗುತ್ತೆ. ಹಾಗಿದ್ರೆ ಬನ್ನಿ ನಮ್ಮ ನೆಕ್ಸ್ಟ್ ಟಿಪ್ ನೋಡ್ಕೊಂಡು ಬರೋಣ. ಇನ್ನೇನು ಮಳೆ ಚಳಿ ಸ್ಟಾರ್ಟ್ ಆಗಿಬಿಟ್ಟಿದೆ. ಆದರೆ ಈ ಚಳಿದಲ್ಲಿ ಮೇನ್ ಪ್ರಾಬ್ಲಮ್ ಆಗೋದೇನಪ್ಪ ಅಂತಂದರೆ ನಮ್ಮ ಬಟ್ಟೆಗಳಾಗಿರ್ಬೋದು. ಅಷ್ಟೇ ಅಲ್ಲದೆ ಈ ಮನೆಯಲ್ಲಿ ನೋಡಿ ಮ್ಯಾಚ್ ಬಾಕ್ಸ್ ಕೂಡ ಒದ್ದೆ ಆಗಿಬಿಟ್ಟಿರುತ್ತೆ. ಅಂದರೆ ತಂಪು ಹಿಡ್ಕೊಂಡ್ಬಿಟ್ಟಿರುತ್ತೆ, ಒದ್ದೆ ಅಂದ್ರೇನು ತಂಪಾಗ್ಬಿಟ್ಟಿರುತ್ತೆ. ಎಷ್ಟೇ ನಾವು ಮ್ಯಾಚ್ ಬಾಕ್ಸ್ನ ಯೂಸ್ ಮಾಡಿದರೂ ಅದ್ರ ಮೇಲ್ಗಡೆ ಇರುವಂಥ ಮದ್ದೇನಿದೆ ಅದು ಹೋಗ್ತಾ ಇರುತ್ತೆ ಹೊರತು ಅದು ಫುಲ್ ಕ್ರಿಸ್ಪಿ ಟೈಪ್ ಇರೋದಿಲ್ಲ. ಕ್ರಿಸ್ಪಿನೆಸ್ ಅಂತ ಏನು ಹೇಳ್ತೀವಲ್ಲ, ಮ್ಯಾಚ್ ಬಾಕ್ಸಿಂದು ಒಂದು ಖಡಕ್ಕಾಗಿರುತ್ತಲ್ವ, ಆ ಖಡಕ್ನೆಸ್ ಇರೋದಿಲ್ಲ ಅದರಲ್ಲಿ. ಹಾಗಿದ್ದಾಗ ನಾವು ಈ ಒಂದು ಸಿಂಪಲ್ ಟಿಪ್ನ ಫಾಲೋ ಮಾಡೋದ್ರಿಂದ ನೀವು ನಂಬುತ್ತೀರೋ ಇಲ್ಲೋ ಗೊತ್ತಿಲ್ಲ, ಇಷ್ಟು ಸ್ಟ್ರಾಂಗ್ ಆಗಿದೆ ಈ ಟಿಪ್ ಅಂತಂದರೆ ನಿಮ್ಮ ಮ್ಯಾಚ್ ಬಾಕ್ಸ್ ಏನಿದೆ ಮತ್ತೆ ವಾಪಸ್ ಯಾವ ಸ್ಥಿತಿದಾಗ ಬರುತ್ತಲ್ಲ ವಾಪಸ್ ಅದೇ ರೀತಿ ಖಡಕ್ಕಾಗ್ಬಿಡುತ್ತೆ ನೋಡಿ. ಈಗ ನಾನು ಇಲ್ಲಿ ಫಸ್ಟು ಐರನ್ ಏನಿದೆ ಅದನ್ನು ಬಿಸಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಈ ಐರನ್ನ ಬಿಸಿ ಮಾಡಿಕೊಂಡು ಬಂದ್ ಮಾಡಿದ ಮೇಲೆ ನಾವು ಮ್ಯಾಚ್ ಬಾಕ್ಸ್ನ ಯೂಸ್ ಮಾಡ್ಕೋಬೇಕು. ಹಾಗೆ ಆನ್ ಮಾಡಿಟ್ಟು ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಅದರಿಂದ ಹೀಟಾಗಿ ಕೂಡ ಏನಿದೆ ಬೆಂಕಿ ಹತ್ಕೊಳೋ ಚಾನ್ಸಸ್ ಭಾಳ ಇರುತ್ತೆ. ಮ್ಯಾಚ್ ಬಾಕ್ಸ್ ಏನಿದೆ ಅದಂಗದೇ ಆನ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ಒಂದು ಐರನ್ ಬಾಕ್ಸ್ನ ನೋಡಿ ಈ ರೀತಿ ನಾನು ತಂಪಾಗಿರುವಂತಹ ಬೆಂಕಿ ಕಡ್ಡಿ ಏನಿದೆ ಅದರ ಮೇಲ್ಗಡೆ ಒತ್ತುತ್ತಾ ಹೋಗ್ತಾ ಇದ್ದೀನಿ. ಸೊ ಬೆಚ್ಚಗಾಗುತ್ತೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ಈ ಮಳೆಗಾಲದಲ್ಲಿ ಆಗಿರ್ಬೋದು ಅಥವಾ ನಾವು ಅಡುಗೆ ಮಾಡೋ ಟೈಮ್ನಲ್ಲಿ ಕೈ ತೊಳ್ಕೊಂಡು ಹಾಗೆ ಒಂದೊಂದು ಟೈಮ್ ಉಪ್ಪನ್ನ ಮುಟ್ಬಿಟ್ಟಿರ್ತೀವಿ. ಆ ಟೈಮ್ನಲ್ಲಿ ಏನಾಗುತ್ತೆ ಗೊತ್ತಾ, ಉಪ್ಪೇನಿದೆ ನೀರನ್ನ ಬಿಟ್ಕೊಳಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಅಂದರೆ ಉಪ್ಪಿನ ಅಂಶದಲ್ಲಿರುವಂಥ ನೀರೇನಿದೆ ಬಿಟ್ಕೊಳಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ರೀತಿ ಆದಾಗ ನಮ್ಮ ಉಪ್ಪೇನಿದೆ ಕರಗ್ತಾ ಹೋಗ್ಬಿಡುತ್ತೆ ಅಥವಾ ಕೆಟ್ಟೋಗ್ಬಿಡುತ್ತೆ. ಈ ರೀತಿ ನೀವು ಒಂದು ಸ್ಟಿಕ್ನ ಇಡೋದ್ರಿಂದ ಉಪ್ಪೇನಿದೆ ಹದವಾಗಿರುತ್ತೆ, ಅಂದರೆ ಯಾವುದೇ ರೀತಿ ನೀರು ಅದಕ್ಕೆ ತಾಕೋದಿಲ್ಲ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ನೋಡಿ, ಹ್ಯಾಂಗರ್ಗೆ you pin ಹಾಕಿ ನೋಡಿ, ನೀವೇ ಶಾಕ್ ಆಗ್ತೀರಾ. ಇಲ್ಲಿ ನೋಡಿ, ಇವತ್ತು ಒಂದು ಸ್ಪೆಷಲ್ ಆಗಿರುವ ಟಿಪ್ ಏನಪ್ಪ ಅಂತಂದರೆ, ಈ ಬಾಡಿಗೆ ಮನೆಯಲ್ಲೆಲ್ಲ ಇದ್ದಲ್ಲೆಲ್ಲ ಹೆಚ್ಚಾನೆಚ್ಚು ನಮಗೆ ಮಳೆಗಳನ್ನು ಹೊಡೆಯೋದಕ್ಕೆ ಕೊಡೋದಿಲ್ಲ. ಸೊ ಆ ಟೈಮ್ನಲ್ಲಿ ನಮಗೆ ಮಾತ್ರ ಏನಿದೆ ಹ್ಯಾಂಗರ್ಸ್ನ ಜಗ್ಗಿ ಯೂಸ್ ಮಾಡ್ಕೊಳಕ್ಕೆ ಆಗ್ತಾ ಇರಂಗಿಲ್ಲ. ಈ ಹ್ಯಾಂಗರ್ ಒಂದು ಕೆಟ್ಟೋಗ್ಬಿಟ್ಟಿದೆ, ಸ್ವಲ್ಪ ಏನೋ ಮೆತ್ತಗಾಗ್ಬಿಟ್ಟಿದೆ, ಇದನ್ನು ಒಗೆಯೋಕ್ಕೂ ಮನಸ್ಸಿಲ್ಲ, ಬಟ್ ಇದರಿಂದ ಏನಾದರೂ ಟಿಪ್ನ ಮಾಡಬೇಕಪ್ಪ ಅನ್ನೋಗಿದ್ರೆ ಈ ಸಿಂಪಲ್ ಟಿಪ್ನ ಯೂಸ್ ಮಾಡ್ಕೊಳ್ಳಿ. You pin ನೋಡಿ, ಈಗ ಹ್ಯಾಂಗರ್ಗೆ ಏನಿದೆ ಯು ಪಿನ್ನ ಹಾಕ್ತಾ ಇದ್ದೀನಿ. ಇದರಿಂದ ಎರಡು ಉಳಿತಾಯ ಆಗುತ್ತೆ. ಬಾಡಿಗೆ ಮನೆಯಲ್ಲಿ ಮಳೆ ಹೊಡೆಯೋ ಚಾನ್ಸಸ್ ಏನಿದೆ ಅದು ಕಮ್ಮಿ ಆಗುತ್ತೆ. ಹಾಗೆ ಇದರಿಂದ ನಿಮಗೆ ಸ್ಟೋರೇಜು ಚೆನ್ನಾಗಿ ಸಿಗುತ್ತೆ. ನೋಡಿ, you pin just twist ಮಾಡ್ತಾ ಹೋಗಬೇಕು. ಟ್ವಿಸ್ಟ್ ಮಾಡಿ ಇಟ್ಕೊಂಡ್ಬಿಟ್ರೆ ಮುಗೀತು. ಈಗ ನೋಡಿ, ನಾನು ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಈ ರೀತಿ ಹ್ಯಾಂಗರ್ನ ಒಂದು ಎಲ್ಲಿ ನೀವು ಮಳೆ ಹೊಡೆದಿರ್ತೀರ ಅಥವಾ ಇಲ್ಲ ಬೇರೆ ಎಲ್ಲಾದರೂ ಕಿಟಕಿಗೆ ಅಂತಲ್ಲಿ ಹಾಕಿಬಿಟ್ಟು ಈ ನಿಮ್ಮ ಮನೇಲಿ ಯೂಸ್ ಮಾಡುವಂತಹ ಏರ್ಫೋನ್ ಆಗಿರ್ಬೋದು, ಬೆಲ್ಟ್ ಆಗಿರ್ಬೋದು, ID card ಆಗಿರ್ಬೋದು, ಅಥವಾ ಸಣ್ಣ ಪುಟ್ಟ ಏನಿದೆ ಅವನ್ನೆಲ್ಲವನ್ನು ಅದರಲ್ಲಿ ಹಾಕ್ಕೊತ ಬನ್ನಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ಈ ಮಳೆದಲ್ಲಿ ಡೆಂಗ್ಯೂ ಜಾಸ್ತಿ ಆಗ್ತಾ ಇರುತ್ತೆ. ಹಾಗಾಗಿ ಈ ಸಿಂಪಲ್ ಟಿಪ್ನ ಫಾಲೋ ಮಾಡಿ. ಊದಿನ ಕಡ್ಡಿಗೆ ನಾನಿಲ್ಲಿ ವಿಕ್ಸ್ ಹಚ್ತಾ ಇದ್ದೀನಿ. ಈ ರೀತಿ ವಿಕ್ಸ್ ಹಚ್ಕೊಂಡು ನೀವೇನಿದೆ ಒಂದೇ ಒಂದು ಸತಿ ಕಡ್ಡಿಪಟ್ಟಣದ ಸಹಾಯದಿಂದ ಇದನ್ನು ಊದಿನ ಹಚ್ಕೊಳ್ಳಿ. ಈ ರೀತಿ ನೀವು ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಏನಾದರೂ ಸೊಳ್ಳೆಗಳಿದ್ದರೆ ಅವು ಜಲ್ದಿನೇ ಕಮ್ಮಿ ಆಗ್ತಾ ಹೋಗುತ್ತೆ.